ಎಲ್ರಿಗೂ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ಈ ದಿನ ತಮ್ಮನ್ನ ಆಹ್ವಾನ ಮಾಡಿರೋದು ಹೇಗೆ ಅಂದರೆ, ಇದೇ ಆಗಸ್ಟ್ 8ರಂದು ನಮ್ಮದು ಭರವಸೆ ಮೂವಿ ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ಸೊ ಹಾಗಾಗಿ ಈ ಚಿತ್ರದ ಪ್ರಮೋಷನ್ಗಾಗಿ ತಮ್ಮನ್ನ ಆಹ್ವಾನ ಮಾಡಿದ್ದೀವಿ. ಅದೇ ರೀತಿ ನಮ್ಮ ತಂಡದಿಂದ ಡೈರೆಕ್ಟರ್ ಮುತ್ತು ಅವರಿದ್ದಾರೆ, ನಮ್ಮ ನಾಯಕ ನಟರಾದ ವಿನಯರಾಜ್ ಅವರಿದ್ದಾರೆ, ಮತ್ತವರು ಸಂತೋಷ್ ಇದ್ದಾರೆ, ಅದೇ ರೀತಿ ನಮ್ಮ ಡಿಸೈನರ್ ದೇವರು ಕೂಡ ಇದ್ದಾರೆ. ಸೊ ಹಾಗಾಗಿ ಮುಂದಿನ ತಿಂಗಳು 8ನೇ ತಾರೀಕು ರಾಜ್ಯಾದ್ಯಂತ ನಮ್ಮ ಸಿನಿಮಾ, ಸಾರಿ, ಈ ತಿಂಗಳು 8ಕ್ಕೆ ರಿಲೀಸ್ ಆಗುತ್ತೆ, ಆಗಸ್ಟ್ 8ಕ್ಕೆ. ತಾವು ತುಂಬ ಪ್ರಚಾರ ಮಾಡಿ ನಮ್ಮ ಸಿನಿಮಾನ ಯಶಸ್ವಿ ಮಾಡಬೇಕು. ಈ ಸಿನಿಮಾದಲ್ಲಿ ಐದು ಸಾಂಗ್ ಇದೆ, ನಾಲ್ಕು ಫೈಟ್ ಇದೆ. ಹೆಸರಾಂತ ಗಾಯಕರು ಹಾಡಿದ್ದಾರೆ. ವಿಜಯ್ ಪ್ರಕಾಶ್ ಮತ್ತು ರಾಜೇಶ್ ಕೃಷ್ಣನ್, ಅನುರಾಧ ಭಟ್ ಅವರು, ಸುಪ್ರಲಲಿತ ಅನುರಾಧ ಭಟ್ ಇವರೆಲ್ಲ ಹಾಡಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ. ತಾವು ನಮ್ಮ ಸಿನಿಮಾನ ಪ್ರಚಾರ ಮಾಡಿ ಹೆಚ್ಚಿನ ಜನಸಂಖ್ಯೆಗೆ ಸಿನಿಮಾ ನೋಡೋಕ್ಕೆ ತಮ್ಮ ಮಾಧ್ಯಮ ಮುಖಾಂತರ ಪ್ರಾರ್ಥನೆ ಮಾಡ್ಕೊಂತ ಇದ್ದೀನಿ. ಅದೇ ರೀತಿ ನಮ್ಮ ಸಿನಿಮಾದ ಕೆಲವೊಂದು ವಿಚಾರ ನಮ್ಮ ಡೈರೆಕ್ಟರ್ ಮುತ್ತು ಅವರು ಮಾತಾಡ್ತಾರೆ.
ಸರ್, ಇದು ರಿಲೀಸ್
ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ ಮೇಡಮ್. ಹಾಂ, ಕಡಿಮೆ ಅಂದ್ರೆ ಒಂದು 40ರಿಂದ 50 ಥಿಯೇಟರ್ಗಳಲ್ಲಿ ಮಾಡ್ತಾ ಇದ್ದೀವಿ ವಿತ್ ಮಾಲ್ ಸೇರಿ ಮೇಡಮ್.
ಅದು ಯಾರು?
ಮೇಡಮ್, ರಿಲೀಸ್ ಮಾಡೋಕ್ಕೆ ದೇವು ಮತ್ತೆ ರಮೇಶ್ ಅಂತೇಳಿ ವಹಿಸ್ಕೊಂಡಿದ್ದಾರೆ ಮೇಡಮ್. ಅವರೇ ವಹಿಸ್ಕೊಂಡಿದ್ದಾರೆ. ವಿಶಾಲ ಕರ್ನಾಟಕ ನಮ್ಮ RR movie ಮೇಕರ್ಸೇ ವಿಶಾಲ ಹಂಚಿಕೆ ನಾವೇ ಇದು ಮಾಡ್ತಾ ಇದ್ದೀವಿ.
ಮೈನ್ ಥಿಯೇಟರ್ ಕನ್ಫರ್ಮ್ ಆಗಿದೆ ಸರ್?
ಕೆಲವೊಂದು ಆಗಿದೆ, ಕೆಲವೊಂದು ಆಗಿಲ್ಲ ಸರ್. ಅದು ಮಂಡೇ ಕನ್ಫರ್ಮ್ ಆಗುತ್ತೆ.
ನಮಸ್ಕಾರ, ನನ್ನ ಹೆಸರು ಮುತ್ತು ಅಂತ, ಭರವಸೆ ಚಿತ್ರದ ನಿರ್ದೇಶಕ. ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಅಂಗೈಯಲ್ಲಿರುವಂಥ ಸೋಷಿಯಲ್ ಮೀಡಿಯಾರಿಗೆ ಸ್ಪೆಷಲ್ thanks, ನಮಸ್ಕಾರ. ಈ ಹಿಂದೆ ನನ್ನ ಸಿನಿಮಾ ಲೇಡೀಸ್ ಬಾರ್ ಎಂಬ ಚಿತ್ರ ರಿಲೀಸ್ ಆಗಿತ್ತು. ತಾವೆಲ್ಲ ಪ್ರೋತ್ಸಾಹ ಬೆನ್ನು ತಟ್ಟಿ ಬೆಳೆಸಿದ್ದೀರಾ. ಇದು ನನ್ನ ಮೊದಲನೇ ಸಿನಿಮಾ ರಿಲೀಸ್ ಆಗ್ತಿರೋದು, ಎರಡನೇ ಸಿನಿಮಾ ಆಗಿ ಬರ್ತಾ ಇದೆ. ಸೊ ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಸ್ಟ್ರಾಂಗ್ ಇದೆ ಅಂತ ನಿಮಗೆಲ್ಲ ಗೊತ್ತು. ಅಂಗೈಲಿದೆ. ಅಂಗೈನ ಕೇಳ್ಕೊತಾ ಇದ್ದೀನಿ, ನಮ್ಮ ತಲೆ ಮೇಲೆ ಅಂಗೈನ ಇಟ್ಟು ಆಶೀರ್ವಾದ ಮಾಡಿ ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತು ಏನಪ್ಪ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಸಿನಿಮಾ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಸಿನಿಮಾ ಬಂದಾಗ ನಮ್ಮ ಕನ್ನಡ ಜನ ಬಿಟ್ಕೊಟ್ಟಿಲ್ಲ. ಇವತ್ತು ಸೋಪ್ರಮ್ಸು, ಎಕ್ಕ, ಒಂದಿಷ್ಟು ಕನ್ನಡ ಒಳ್ಳೊಳ್ಳೆ ಸಿನಿಮಾಗಳು ಥಿಯೇಟರ್ ಹತ್ರ ಬರೋ ಥರ ಮಾಡಿದೆ. ಅದೇ ಭರವಸೆಯಲ್ಲಿ ಇಟ್ಕೊಂಡು ಭರವಸೆಯ ಚಿತ್ರವನ್ನು ನಿರ್ದೇಶನ ಮಾಡಿದ್ವಿ. ಚಿತ್ರತಂಡ ತುಂಬ ಒಳ್ಳೆ ಹೊಸಬರಾದರೂ ಕೂಡ ತುಂಬ ಎನರ್ಜೆಟಿಕ್ ಆಗಿ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಮೂಡ್ ಬಂದಿದೆ. ಭರವಸೆ ಅಂದರೆ ಅದು ಒಂದು ಲವ್ ಸೆಂಟಿಮೆಂಟು ಕಾಮಿಡಿ ಇರುವಂಥ ಸಿನಿಮಾ. ಸಿನಿಮಾದಲ್ಲಿ ಎಲ್ಲ ಕಲಾವಿದರು, ಒಂದಿಷ್ಟು ಕಲಾವಿದರು ಹೊಸಬರಿದ್ದಾರೆ. ಶೋಭರಾಜ್ ಆಗಿರ್ಬೋದು, ನಮ್ಮ ಕೆಂಪೇಗೌಡ ಆಗಿರ್ಬೋದು, ಹೊನ್ನವಳ್ಳಿ ಕೃಷ್ಣ, ಒಂದಿಷ್ಟು ನೋಟೆಡ್ ಇರುವಂಥ ಕಲಾವಿದರು, ಬೆರಳಿನಕ್ಕೆ ಎಷ್ಟು ಕಲಾವಿದರಿದ್ದಾರೆ. ಮಿಕ್ಕಿದವರೆಲ್ಲ ಹೊಸಬರು.
ಕಲಾವಿದರು ತಪ್ಪಾಗಿರ್ಬೋದು, ನನ್ನ ನಿರ್ದೇಶನ ಮೊದಲನೇ ಸಿನಿಮಾ ತಪ್ಪಾಗಿರ್ಬೋದು, ಆ ತಪ್ಪನ್ನು ಯಾವುದೇ ರೀತಿ ಕಡೆಗಣಿಸದೆ ಆ ತಪ್ಪನ್ನು ಕ್ಷಮಿಸಿ ಮನೋರಂಜನೆ ದೃಷ್ಟಿಯಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತಿದ್ದೀನಿ. ಸೊ ನಿಮ್ಮ ಒಂದು ಪ್ರೋತ್ಸಾಹ ನಮ್ಮ ಒಂದು ಹೊಸ ತಂಡಕ್ಕೆ ಒಂದು ಬೆನ್ನೆಲುಬಾಗಿರುತ್ತೆ. ಇನ್ನೊಂದಷ್ಟು ಹೊಸ ಹೊಸ ಸಿನಿಮಾಗಳು ಮಾಡೋದಕ್ಕೆ ನಿಮ್ಮ ಪ್ರೋತ್ಸಾಹ ನಮಗೆ ಬೇಕಾಗಿದೆ. ಹಾಗೆ ನೀವೆಷ್ಟು ಬೆಂಬಲ ಕೊಡ್ತೀರೋ ಅಷ್ಟು ಪ್ರಯತ್ನಗಳು ನಮ್ಮ ಮುಂದೆ ನಡೀತಾ ಇರ್ತದೆ ಅಂತ ಕೇಳ್ಕೊತೀನಿ. ನನ್ನ ಮುಂದಿನ ಸಿನಿಮಾ ಅದೇ 8ನೇ ತಾರೀಕು ಏನು ಅವತ್ತು ಒಂದು ಹಬ್ಬ ಇರೋದ್ರಿಂದ, ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ನನ್ನ ಸಿನಿಮಾ ಇದು ರಿಲೀಸ್ ಆಗ್ತಾದೆ. ಇನ್ನೊಂದು ಟೈಟಲ್ ಲ್ಯಾಂಚ್ ಅವತ್ತು ಲ್ಯಾಂಚ್ ಮಾಡ್ತಾ ಇದ್ದೀನಿ ಸಿನಿಮಾ ನಾನು. ಅದರಲ್ಲಿ ತುಂಬ ಒಳ್ಳೊಳ್ಳೆ ಕಲಾವಿದರಿದ್ದಾರೆ. ಸೊ ಈಗ ಈ ಸಿನಿಮಾನ ಭರವಸೆ ಸಿನಿಮಾ ನಮ್ಗೇನು ಬೆಂತಟ್ಟು ಬೆಳೆಸ್ತಾರೋ ಆ ಸಿನಿಮಾ ನಮ್ಮ ಪೂರಕವಾಗುತ್ತೆ. ಆ ಸಿನಿಮಾದಲ್ಲಿ ಬಂದ್ಬಿಟ್ಟು ನಮ್ಮ ಈ ಬೆಂಗಳೂರು 23 ಅಂತ ಸಿನಿಮಾ ಬಂತು, ನೀವು ಕೇಳಿರ್ತೀರಿ. ಆಮೇಲೆ ಕಿರಾತಕ 2 ಅಂತ ಒಂದು ಸಿನಿಮಾ ಬಂತು, ಅದ್ರ ಮೇನ್ ವಿಲನ್ನು. ಬೆಂಗಳೂರು 23 ಸಿನಿಮಾದಲ್ಲಿ ಬಂದ್ಬಿಟ್ಟು ಅವರೊಂದು ಮೇನ್ ಲೀಡ್ ಆಗಿ ಅವರ ಹೀರೋ ಮಾಡ್ತಿದ್ದಾರೆ. ಆ ಸಿನಿಮಾ ಟೈಟಲ್ ಲ್ಯಾಂಚ್ ಅವತ್ತೇ ಮಾಡ್ತಾ ಇದ್ದೀನಿ. ಈ ಸಿನಿಮಾ ನೀವು ಯಾವ ರೀತಿ ಪ್ರೋತ್ಸಾಹ ಕೊಡ್ತೀರಿ, ನೆಕ್ಸ್ಟ್ ಸಿನಿಮಾ ನನಗೆ ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡೋದಕ್ಕೆ ಹೆಲ್ಪ್ ಆಗ್ತದೆ ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಚಿತ್ರಮಂದಿರ ಬಂದು ಕನ್ನಡ ಜನ ನಮ್ಮ ಬೆನ್ ತಟ್ಟಿ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಜನ ಬರೋದೇ ಕಮ್ಮಿ ಆಗಿದೆ.
ಹೌದು ಸರ್, ಹೌದು.
ಸೊ ಜನ ಯಾವ ಭರವಸೆ ಇಟ್ಕೊಂಡು ನಿಮ್ಮ ಭರವಸೆ ಸಿನಿಮಾನ ನೋಡೋದಕ್ಕೆ ಬರ್ಬೇಕು?
ಹಾಂ, ಅದನ್ನೇ ಸರ್, ಅದೇ ಭರವಸೆ ಸಿನಿಮಾ, ಅದೇ ಭರವಸೆಗೂ ನಾನು ಮಾಡಿದ್ದೀನಿ ಸರ್. ಏನಕ್ಕೆ ಅಂದರೆ ಸಿನಿಮಾದಲ್ಲೇ ಏನು ಮನೋರಂಜನೆ, ಅದಕ್ಕೆ ಸ್ಟಾರ್ಟಿಂಗ್ ನಿಮಗೆ ಕಲಾವಿದರಾಗಿರ್ಬೋದು, ನಿರ್ದೇಶಕರು, ಸಣ್ಣ ಪುಟ್ಟ ತಪ್ಪುಗಳಿದ್ರು ಮನಸ್ಸು ಮನ್ನಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ತಪ್ಪು ಮಾಡಿದ್ರೆ ಯಾರು ಮಾಡೋಕ್ಕಾಗಲ್ಲ. ಸೊ ನನ್ನ ಮೊದಲನೇ ಹೆಜ್ಜೆ ಇದೆ. ನನ್ನ ತಪ್ಪಿದ್ರು ಕೂಡ ನಾನು ಇವತ್ತು ಸಾರಿ ಕೇಳ್ತಾ ಇದ್ದೀನಿ. ದಯವಿಟ್ಟು ಚಿತ್ರಮಂದಿರ ಬಂದು ಸಿನಿಮಾ ನೋಡಿ, ನಿಮಗೆ ಮನೋರಂಜನೆ ಇದೆ ಸಿನಿಮಾದಲ್ಲಿ. ಕೊಟ್ಟರು 100 ರೂಪಾಯಿಗೂ ಯಾವುದೇ ಕಾರಣಕ್ಕೆ ಲಾಸ್ ಇಲ್ಲ ಸಿನಿಮಾ. ಖುಷಿಯಿಂದ ಆಚೆ ಹೋಗ್ತಾರೆ ಅನ್ನೋ ಭರವಸೆ ನನಗಿದೆ ಸರ್ ಸಿನಿಮಾ.
ನನ್ನ ಹೆಸರು ವಿನಯ್ ರಾಜ್ ಅಂತ. ಪ್ರಪ್ರಥಮ ಬಾರಿಗೆ ನಾಯಕ ನಟನಾಗಿ ಏನು ಭರವಸೆಯನ್ನು ನಾವು ಚಿತ್ರವನ್ನು ಮಾಡಿದ್ದೀವಿ. ಫಿಲಮ್ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಅದ್ಭುತವಾಗಿ ಕತೆ, ಆಮೇಲೆ ಸಾಂಗ್ಗಳೆಲ್ಲ ಮೂಡಿ ಬಂದಿದೆ. ಏನಂದ್ರೆ ಸ್ವಲ್ಪ ನಾವು ಡಿಲೇ ಆಗಿ ಲೇಟ್ ಆಗಿ ಬಂದಿದ್ದೀವಿ ಅಷ್ಟೇ. ಅದು ಬಿಟ್ರೆ ನಾವು ಔಟ್ ಅಂಡ್ ಔಟ್ ಫಿಲಮ್ ತುಂಬಾ ಅದ್ಭುತವಾಗಿದೆ. ಎಲ್ಲರೂ ನಮ್ಮ ಏನೋ ಸಪೋರ್ಟ್ ಮಾಡಿ ನಮಗೆ ಸಹಕರಿಸಬೇಕು. ಮ್ಯಾಮ್, ಯಾವ ಥರ ಅಂತಂದ್ರೆ ಈಗ ಈ ಒಂದು ಫಿಲಮ್ ಒಂದು ಒಳ್ಳೆ ಅದ್ಭುತ ಒಂದು ಮೆಸೇಜ್ ಕೂಡ ಇದೆ. ಈಗ ಹೆಂಗೆ ಅಂದ್ರೆ, ಈಗ ಎಲ್ಲೋ ಯಾರೋ ಒಂದು ಜವಾಬ್ದಾರಿ ಇದ್ರೆ ಹುಡುಗ ಏನೋ ಒಂದು ಓಡಾಡ್ಕೊಂಡು ಉಂಡಾಡಿ ಗುಂಡು ಥರ ಇರ್ತಾನೆ. ಸೊ ಏನೋ ಒಂದು ಟೈಮ್ ಬರುತ್ತೆ, ಆ ಟೈಮಲ್ಲಿ ಅದೇನೋ ಒಂದು ಸಾಧನೆ ಮಾಡ್ಲೇಬೇಕು. ಆ ಭರವಸೆ, ಆ ಟೈಮ್ ಒಂದು ಟೈಮ್ ಶಾರ್ಟ್ ಟೈಮ್ ಬರುತ್ತೆ. ಆ ಟೈಮಲ್ಲಿ ಹಂಗ ನಾವು ಸಾಧನೆ ಮಾಡ್ಕೊಂಬಂದ್ರೆ ಜೀವ ಅಂದ್ರೆ ಜೀವ ಆಗ್ಬೋದು, ಚಿನ್ನ ಆಗ್ಬೋದು, ಇಲ್ಲ ಎರಡು ಡಮಾರ್. ಸೊ ಆ ಒಂದು ಟೈಮ್ ಪೀರಿಯಡ್ ನಡೆಯೋದೇ ಫಿಲಮ್. ಸೊ ಅಲ್ಲಿ ಆ ಟೈಮ್ ಸ್ಟಾರ್ಟಿಂದ ಇಂಟರ್ವಲ್ ಸ್ಟಾರ್ಟ್ ಆಗುತ್ತೆ. ಫಿಲಮ್ ಫುಲ್ ನಿಮಗೆ ಔಟ್ ಅಂಡ್ ಔಟ್ ಚೆನ್ನಾಗಿ ನಿಮಗೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ, ನಮಗೂ ಕೊಟ್ಟಿದೆ. ಸೊ ಹಂಗಾಗಿ ಎಲ್ಲ ಕನ್ನಡ ಜನತೆಗೆ ಹೇಳ್ತೀನಿ, ಬಂದು ಸಹಕರಿಸ್ಬೇಕು, ಸಪೋರ್ಟ್ ಮಾಡ್ಬೇಕಂತ ವಿನಂತಿಸ್ತೀನಿ.
ಸರ್, ಬ್ಯಾಕ್ಗ್ರೌಂಡು ಹಿಂಗೆ ಜಸ್ಟ್ ಫಿಲಮ್ ಅಲ್ಲಿ ಹಂಗೆ ಇಂಟ್ರೆಸ್ಟ್. ಏನು ನಮ್ಮ ನಾಗರಾಜ್ ಸರ್ ಪ್ರೊಡ್ಯೂಸರ್ ಅವರು ನಮ್ಮ ತಂದೆಯವರ ಸ್ನೇಹಿತರು. ಸೊ ಹಂಗಾಗಿ ನಮಗೆ ಏನೋ ಒಂದು ಜಸ್ಟ್ ಕ್ಯಾರೆಕ್ಟರ್ ಲೆಕ್ಕಾಚಾರಕ್ಕೆ ಒಂದು ಮಾಡ್ಕೊಂಡು ಬಂದು, ಅದೇನೋ ದೇವರು ಅದೃಷ್ಟ ಆಶೀರ್ವಾದ ಒಂದು ಲೀಡಿಂಗ್ ರೋಲೇ ಸಿಕ್ತು. ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಬಂದ್ವಿ ನಾವು.
ಪ್ರಿಪ್ರೇಷನ್ ಹೇಗಿದೆ ಫಿಲಮ್?
ಸರ್, ಪ್ರಿಪ್ರೇಷನ್ ಆಗಿತ್ತು. ಹೋಮ್ವರ್ಕ್ ಏನೋ ಏನೋ ನಮ್ಮ ಡೈರೆಕ್ಟರ್ ಎಲ್ಲ ಸ್ವಲ್ಪ ನಮಗೆ ಏನೋ ವರ್ಕ್ಶಾಪ್ ಎಲ್ಲ ಮಾಡಿಸಿ, ಸೊ ಸ್ಟಾರ್ಟ್ ಮಾಡ್ಕೊಂಡು ಮಾಡಿದ್ವಿ.
Promotion activities?
Sir, promotion ಅದೇ ಈಗ ನಿಮ್ಮಿಂದಲೇ ಸ್ಟಾರ್ಟ್ ಆಗಿದೆ. ಇವಾಗ ಇನ್ಮೇಲೆಲ್ಲ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ.
But short time.
ಕಷ್ಟ ಆಯ್ತು, ಹೌದು.
ಯಾಕಂದ್ರೆ 8ನೇ ತಾರೀಕು ಈಗ ಸ್ಟಾರ್ಟ್ ಮಾಡಬೇಕು.
ಹೌದು ಸರ್, ಪ್ಲಾನ್ ಮಾಡಬೇಕಾಗಿತ್ತು. ಸ್ವಲ್ಪ ಡಿಲೇ ಆಗಿ ನಾವು ಇನ್ನೊಂದು ವಾರದಲ್ಲಿ ತುಂಬಾ ಪ್ರಚಾರ ಮಾಡ್ತೀವಿ.
ಓಕೆ, ಡೈರೆಕ್ಟರ್ ಒಂದು ಕ್ವಶನ್. ಫ್ಲೆಕ್ಸ್ ಅಲ್ಲಿ ತುಂಬಾ ಜನ ಆರ್ಟಿಸ್ಟ್ ಕಾಣ್ತಿದ್ದಾರೆ, ಹೀರೋಯಿನ್ ಕಾಣ್ತಿಲ್ಲ, ಯಾರು ಆರ್ಟಿಸ್ಟ್ ಕಾಣ್ತಿಲ್ಲ ಪ್ರೆಸ್ ಮೀಟ್ ಅಲ್ಲಿ. ಯಾವ ಕಾರಣಕ್ಕೆ ಅಂತ ಕೇಳ್ಬೋದು?
ಹಾಂ ಸರ್, ಇಷ್ಟೇ. ಏನಪ್ಪ ಅಂದ್ರೆ ಸಿನಿಮಾ ನಾನು ಮುಂಚೆ ಹೇಳಿದ್ರೆ ಬರೋದು ಸ್ವಲ್ಪ ತಡವಾಗಿದೆ. ಸಿನಿಮಾ ತಡವಾಗಿದ್ದರಿಂದ ಅವರು ಬಿಸಿ ಶೆಡ್ಯೂಲ್ ಇರೋದ್ರಿಂದ ಅವರು ಬರೋಕ್ಕಾಗ್ತಿಲ್ಲ ಅಷ್ಟೇ ಸರ್.
ಲಾಸ್ಟ್ ಪ್ರೆಸ್ ಮೀಟಲ್ಲೂ
ಹಾಂ ಸರ್, ಅದೇ ಬಿಜಿ ಶೆಡ್ಯೂಲ್ ಬರೋಕ್ಕಾಗ್ತಿಲ್ಲ.
ಮೇಡಮ್, ಫಿಲಮ್ ಡಿಲೇ ಆಗಿರೋದ್ರಿಂದ ಏನಾಗ್ಬಿಟ್ಟಿದೆ, ಅವ್ರವ್ರ ಬಿಸಿನಲ್ಲಿ ಶೆಡ್ಯೂಲ್. ಮೇ ಬಿ ನಾನು ಇವತ್ತು ಬಿಸಿನೇ. ಸೊ ನಮ್ಮ ಕರ್ತವ್ಯ ಏನು, ಪ್ರಮೋಷನ್ ಬರಲೇಬೇಕು, ನಾವು ಮಾಡಲೇಬೇಕು. ಸೊ ಹಂಗ ಫ್ರೀ ಮಾಡ್ಕೊಂಡು ಬಂದು ಮಾಡ್ಲೇಬೇಕು ಅಂದ್ಬಿಟ್ಟು ಬಂದಿದ್ವಿ. ಕೆಲವರು ಏನೋ ಹೀರೋಯಿನ್ ಆಗ್ಬೋದು, ಸೊ ಅವ್ರವ್ರ ಬಿಸಿನಲ್ಲಿ ಅವ್ರ ಶೆಡ್ಯೂಲ್ ಬರೋಕ್ಕಾಗಿಲ್ಲ.
ರಿಜಿಸ್ಟರ್ ಏನಾದ್ರು?
100% ಗೊತ್ತಾ ಸರ್.
ಎಲ್ರಿಗೂ ನಮಸ್ಕಾರ. ಭರವಸೆ ಮೂವಿಯಲ್ಲಿ ನಾಗರಾಜ್ ಸರ್ ಅವರು ಮತ್ತು ಮುದ್ದು ಸರ್ ಅವರು ಒಂದು ಒಂದು ಕ್ಯಾರೆಕ್ಟರನ್ನು ಕೊಟ್ಟು ಕ್ಯಾರೆಕ್ಟರನ್ನು ಕೊಟ್ಟಿದ್ದಾರೆ. ಇದು ಹೀರೋ ಫ್ರೆಂಡ್ ಆಗಿ ಕೊಟ್ಟಿದ್ದಾರೆ. ಅದು ಫಸ್ಟ್ ಟೈಮ್ ಮೀಡಿಯಾದಿಂದ ಎದುರುಗಡೆ ಇರೋದ್ರಿಂದ ನನಗೆ ಅಷ್ಟು ಇದಾಗ್ತಾ ಇಲ್ಲ. ಬಟ್ ಫಸ್ಟ್ ಟೈಮ್ ಕೊಟ್ಟಿದ್ದಾರೆ. ನನ್ನ ಕೈ ಆದಷ್ಟು ನಾನು ಮಾಡಿದ್ದೇನೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ಪ್ರೋತ್ಸಾಹ ಕೊಡಬೇಕಂತ ಹೇಳಿ ಕೇಳ್ಕೊಳ್ಳೋಕೆ ಇಷ್ಟ.
ಮುಂಚೆ ಯಾವ್ದಾದ್ರು ಸಿನಿಮಾ ಮಾಡಿದ್ದೀರಾ?
ಮುಂಚೆ ಯಾವುದು ಮಾಡಿಲ್ಲ, ಇದು ಫಸ್ಟ್ ಟೈಮ್ ಕೊಟ್ಟಿರೋದು. ಹಾಗಾಗಿ ಇದು ಮಾಡಿಕೊಡಿ ಅಂತ ಹೇಳ್ತೀನಿ.